Valmiki case charge sheet ಬೆನ್ನಲ್ಲೇ ಸಿಎಂ ಸಭೆ. ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್, ಹಿರಿಯ ಅಧಿಕಾರಿಗಳು ಭಾಗಿ. ಹಣಕಾಸು ಸ್ಥಿತಿಗತಿ, ವಹಿವಾಟು ವಿಷಯಗಳ ಬಗ್ಗೆ ಪರಿಶೀಲನೆ. ಸತೀಶ್ ಜಾರಕಿಹೊಳಿಗೆ ಸಿಎಂ ಸ್ಥಾನ ಕೊಟ್ರೆ ಒಳ್ಳೇದು, ಸಂಘಟನೆ ಇದೆ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗತ್ತೆ. ಸಚಿವರ ಪರ ವಿಶ್ವಾಸ ವೈದ್ಯ ಭರ್ಜರಿ ಬ್ಯಾಟಿಂಗ್. ಕಾಂಗ್ರೆಸ್ ಕಚ್ಚಾಟದಿಂದಲೇ ಸರ್ಕಾರದ ಪತನ. ಸಿಎಂ ಕುರ್ಚಿಗಾಗಿಯೇ ನಾಯಕರು ಬಡಿದಾಡಿಕೊಳ್ಳುತ್ತಾರೆ. ಮೊದಲಿನಿಂದಲೂ ಗೊಂದಲವಿದೆ ಎಂದ ಜಗದೀಶ್ ಶೆಟ್ಟರ್. ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್. ಸಂತ್ರಸ್ತೆಯರು ಧರಿಸಿದ್ದ ಬಟ್ಟೆ ತಂದೊಡುತ್ತಾ ಸಂಕಷ್ಟ. ವೀರ್ಯ ಹಾಗೂ ಕೂದಲಿನ ಡಿಎನ್ಎ ಪರೀಕ್ಷೆಗೆ ತಯಾರಿ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಕಾದಿದೆಯಾ ಮತ್ತೊಂದು ಸಂಕಷ್ಟ. ಶಂಕಿತ ಉಗ್ರನಿಗೆ ಅಳವಡಿಸಿದ್ದ ಮಾದರಿಯಲ್ಲೇ ಸಿಸಿಟಿವಿ ಅಳವಡಿಕೆ. ಕಾರಾಗೃಹದ ಹಿರಿಯ ಅಧಿಕಾರಿಗಳ ಜೊತೆ ಮಾತುಕತೆ.